ಸಂಭ್ರಮಾಚರಣೆಯಲ್ಲಿ ನಡೆದ ಏನೊಂದು ಘಟನೆ, ದುರ್ಘಟನೆ ನಡೀತೋ ಅವತ್ತು ಅಂದು ರಾಜ್ಯ ಸರ್ಕಾರ ಯಾವುದೇ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಳದೇ ಅವರ ಫ್ಯಾಮಿಲಿಗೆ ಮತ್ತು ಅವ್ರ ಮೊಮ್ಮಕ್ಕಳಿಗೆ ಮತ್ತು ಅವ್ರ ಆಪ್ತರಿಗೆ ಈ RCB players ಜೊತೆ ಫೋಟೋ ಹೊಡ್ಸೋಕ್ಕೆ, ಫೋಟೋ ಶೂಟ್ ಮಾಡೋಕ್ಕೆ ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಾರೆ. ಆ ವಿಧಾನಸೌಧದ ಮೆಟ್ಲುಗಳ ಮೇಲೆ ಆಯೋಜನೆ ಮಾಡಿದ ಕಾರ್ಯಕ್ರಮ ಮುಗಿದ ಮೇಲೆ ಪೊಲೀಸ್ ಕಮಿಷನರ್ ಖುದ್ದಾಗಿ ಎರಡನೇ ಕಾರ್ಯಕ್ರಮ ಚಿನ್ನಸ್ವಾಮಿ ಬೇಡ ಅಂತ ಹೇಳಿದ್ರು ಸಹ ಅವರ ಆಪ್ತ ಯಾರು ರಾಜಕೀಯ ಕಾರ್ಯದರ್ಶಿಯಾದ ಗೋವಿಂದರಾಜು ಅವರು ಒತ್ತಡಕ್ಕೆ ಮಣಿದು CM ಹಾಗೂ DCM ಅವರು ಪೊಲೀಸವರು ಮಾತನ್ನ ನಿರ್ಲಕ್ಷಿಸಿ ಎರಡನೇ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಾರೆ.
ಇಡೀ ರಾಜ್ಯದಲ್ಲಿ ನಿನ್ನೆ ತಾನೇ RCB ಗೆದ್ದಿದೆ ಅನ್ನೋ ಒಂದು ಕಾರಣಕ್ಕೆ
ಇದರಿಂದ ಎಷ್ಟೋ ಜನ ನವಯುವಕರು ಇನ್ನೂ ಬದುಕಿ ಬಾಳ್ಬೇಕಾದವರು 11 ಜನ ಸಾವು ನೋವನ್ನ ಹೊಂದ್ತಾರೆ.
ಏನು ಈ ರಾಜ್ಯದಲ್ಲಿ 7.5 ಕೋಟಿ ಜನಸಂಖ್ಯೆ ಇದ್ದಾರೆ.
ಇದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ, CM, DCM ಹಾಗೂ ಮಾನ್ಯ ಗೃಹ ಮಂತ್ರಿಗಳೇ ಕಾರಣರಾಗಿರ್ತಾರೆ.
RCB ಅಭಿಮಾನಿಗಳು ಸುಮಾರು 1 ಕೋಟಿ ಜನಸಂಖ್ಯೆ ಇದೆ.
ಆದಾಗ್ಯೂ ಅವ್ರ ಮೇಲೆ ಬರೋ ಆರೋಪ ತಪ್ಪಿಸ್ಕೊಳ್ಳೋಕ್ಕೆ ಜನಕ್ಕೆ ಗೊತ್ತಿದ್ರು ಸಹ ಅವರು ಯಾವ ಪೊಲೀಸ್ ಅಧಿಕಾರಿಗಳದ್ದು ದಯಾನಂದ ಅವರ ಮತ್ತಿತರ ಅಧಿಕಾರಿಗಳದ್ದು ಯಾರದೇ ತಪ್ಪಿಲ್ಲ ಅಂದ್ರೂ ಸಹ ದಕ್ಷ ಪೊಲೀಸ್ ಅಧಿಕಾರಿಯಾದ ದಯಾನಂದರವರು ಇದೇ ಹಾವೇರಿ ಜಿಲ್ಲೆ ರಾಣೆಬೆನ್ನೂರವರು 94ನೇ ಬ್ಯಾಚ್ IPS ಅಧಿಕಾರಿ ಆಗಿರ್ತಾರೆ.
ಈ ರಾಜ್ಯ ಸರ್ಕಾರಕ್ಕೆ ಕ್ರಿಕೆಟ್ ಅಸೋಸಿಯೇಷನ್ನಿಂದ, ಪೊಲೀಸ್ ಇಲಾಖೆಯಿಂದ ತುಂಬಾ ಅಭಿಮಾನಿಗಳಿದ್ದಾರೆ. ಅವರಿಗೆ ರಕ್ಷಣೆ ಮತ್ತು ಭದ್ರತೆ ಕೊಡೋಕೆ ಆಗೋದಿಲ್ಲ. ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡ್ರು ಸಮೇತ
ಅವ್ರಿಗೆ ಹಲವು ಹತ್ತಾರು ಪ್ರಶಸ್ತಿ ಒಳಗೊಂಡು ಟಾಪ್ ಮೋಸ್ಟ್ ಕಾಪ್ ಅಂತ ಇಡೀ ದೇಶದಲ್ಲಿ ಕರ್ಸ್ಕೊಂಡಿರ್ತಾರೆ.
ನಮ್ಮ ರಾಜ್ಯದ ಮುಖ್ಯಮಂತ್ರಿ
ಅವ್ರು 2005ನಲ್ಲಿ ಇ ಗವರ್ನೆನ್ಸ್ ಅಂತ ಹೇಳಿ ಒಂದು ತರ್ತಾರೆ.
ಏನು ಅಧಿಕಾರಿಗಳಿಗೆ, IAS ಮತ್ತು IPS ಅಧಿಕಾರಿಗಳಿಗೆ ಸೌಜನ್ಯಕ್ಕೂ ಮಾನ್ಯತೆ ಕೊಡದೆ,
ಪೊಲೀಸ್ ಬ್ಲಾಗ್ನ 2005ನಲ್ಲಿ ಇದು ದಕ್ಷಿಣ ಕನ್ನಡ SP ಆಗಿದ್ದಾಗ 2005ರಲ್ಲಿ ಸ್ಥಾಪನೆ ಮಾಡ್ತಾರೆ.
ನಾನೊಬ್ಬ CM ಹೇಳ್ತಾ ಇದ್ದೀನಿ,
ಅದಕ್ಕೆ ಅವ್ರಿಗೆ ಇಂಟರ್ನ್ಯಾಷನಲ್ ಇ ಗವರ್ನೆನ್ಸ್ ಅವಾರ್ಡ್ ಕೂಡ ಬರುತ್ತೆ.
ರಾಜ್ಯ ಇಡೀ ರಾಜ್ಯ ನಮ್ದೇ.
ಅವ್ರಿಗೆ 2011ರಲ್ಲಿ ಪ್ರೆಸಿಡೆಂಟ್ ಮೆಡಲ್ ಬರುತ್ತೆ.
ನಾನು ಹೇಳಿದಷ್ಟು ಈ ರಾಜ್ಯದ ಅಧಿಕಾರಿಗಳು ಕೆಲಸ ಮಾಡಬೇಕಾಗಿದೆ
2022ರಲ್ಲಿ ಮತ್ತೆ ಪ್ರೆಸಿಡೆಂಟ್ ಮೆಡಲ್ ಬರುತ್ತೆ. 98, 99ರಲ್ಲಿ ಚೀಫ್ ಮಿನಿಸ್ಟರ್ ಗೋಲ್ಡ್ ಮೆಡಲ್ ಬರುತ್ತೆ. ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲಿ ಇಂಟರ್ನ್ಯಾಷನಲ್ ಪೀಸ್ ಕೀಪಿಂಗ್ ಕೌನ್ಸಿಲ್ ಅಲ್ಲಿ ಸಿವಿಲಿಯನ್ ಪೊಲೀಸ್ ಆಫೀಸರ್ ಆಗಿ ಕಸಾವದಲ್ಲಿ 2003-4ರಲ್ಲಿ ಅವಾರ್ಡ್ ಬರುತ್ತೆ.
ಅನ್ನುವಂತಹ ಒಂದು ದುರಹಂಕಾರ ಮಾತುಗಳನ್ನು ಮನವಿ ಸಲ್ಲಿಸಿದ ಬೆಂಗಳೂರು ಆಯುಕ್ತರಾದ ಬಿ ದಯಾನಂದ್ IPS ಅಧಿಕಾರಿ
ಇಂಥ ಅತ್ಯುತ್ತಮವಾದ ಅಧಿಕಾರಿ ಅವರು ಹಿಂದೆ ಪೊಲೀಸ್ ಕಮಿಷನರ್ ಆಗಕ್ಕೆ ಮುಂಚೆ ಇಂಟೆಲಿಜೆನ್ಸಿ ADGP ಆಗಿರ್ತಾರೆ.
ವಿಧಾನಸೌಧ
ಇಂಟೆಲಿಜೆನ್ಸಿ ADGP ಆಗೋರು ಅಂದ್ರೆ ಇಡೀ ದೇಶದಲ್ಲಿ ಇಲ್ಲ ಇಡೀ ರಾಜ್ಯದಲ್ಲಿ ಟಾಪ್ ಮೋಸ್ಟ್ ಪೊಲೀಸ್ ಆಫೀಸರ್ನ ಮಾತ್ರ ಅಲ್ಲಿಗೆ ಇಟ್ಕೊಂತಾರೆ CM ಆದವರು.
ಅಡಿಷನಲ್ DIG ಅವರು ಮನವಿ ಕೊಟ್ಟರು ಸಹ ಪರಿಗಣನೆ ಮಾಡದೆ
ಅಂತ ಅಧಿಕಾರಿನ ಇದಾಗಿ ನಗರ ಕಮಿಷನರ್ ಆಗಿ ಮಾಡಿರ್ತಾರೆ.
ಅವರ ಕುಟುಂಬ ಸಚಿವರು ಮತ್ತು ಶಾಸಕರು, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅವರವರ ಖುಷಿಯನ್ನು ಸಂತೋಷ ಪಡಿಸೋದಕ್ಕೆ
ನಗರ ಕಮಿಷನರ್ ಇನ್ನೇನು ಕೆಲವೇ ದಿನ ಅವ್ರ ಸರ್ವಿಸ್ ಮುಗಿದ ಕೂಡಲೇ DG and IGP ಆಗ್ತಾರೆ. ಬಹಳ ವರ್ಷ ಒಬ್ಬ ದಲಿತ DG and IGP ಆಗಿ ಉಳಿತಾರೆ ಅನ್ನೋ ಒಂದು ಕಾರಣಕ್ಕೆ CM ಹಿಂದೆ ಮುಂದೆ ಇರೋ ಪಟಾಲಮ್ಮು ಮತ್ತೆ ಇವರೆಲ್ಲ ಸೇರ್ಕೊಂಡು ದಲಿತ ವಿರುದ್ಧ DCM ಸೇರ್ಕೊಂಡು ಇವ್ರಿಗೆ ಮತ್ತೆ ಹಿಂಗೆ ಸರ್ವಿಸಲ್ಲಿ ಉಳಿದ್ರೆ DG and IGP ಬಹಳ ವರ್ಷ ಉಳಿತಾರೆ.
11 ಜನ ಮಕ್ಕಳು ಮರಣ ಹೋಮಕ್ಕೆ ನಾಂದಿ ಆಡಿದ್ದಾರೆ ಇವರು. ಇವರಿಗೆ ಯಾವುದೇ ರೀತಿಯಲ್ಲಿ
ಆದ್ರಿಂದ ಇದನ್ನ ಅವ್ರನ್ನ ತಡೆ ಹಿಡಿಬೇಕು ಅನ್ನೋ ಒಂದು ಹುನ್ನಾರ ಮಾಡಿ ಕಾಂಗ್ರೆಸ್ ಸರ್ಕಾರದ ತಪ್ಪನ್ನು ಇವ್ರ ಮೇಲೆ ಹಾಕಿ ಅವ್ರನ್ನ ನಿರ್ಲಕ್ಷ್ಯವಾಗಿ ಅಮಾನತ್ ಮಾಡಿರೋದು ಖಂಡನೀಯ.
ಸಮಾರಂಭದಲ್ಲಿ ಭಾಗವಹಿಸಬೇಕು ಅಂದ್ರೆ ಈ ದೇಶದ ಪ್ರಸ್ತುತ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು. ಅವರು ಏನೂ ಮಾಡ್ಕೊಳ್ದಲೇ ಅಮಾನುಷವಾಗಿ 11
ಈ ಕೂಡಲೇ ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ ದಯಾನಂದ್ ಅವರು ಹಾಗೂ ಇನ್ನಿತರ IPS, IAS ಅಧಿಕಾರಿಗಳನ್ನ ಅಮಾನತು ವಾಪಸ್ ಪಡೆದು ದಯಾನಂದ್ ಅವರ ಮತ್ತೆ ಬೆಂಗಳೂರು ಕಮಿಷನರ್ ಆಗಿ ನೇಮಕ ಮಾಡಬೇಕು. ದಯಾನಂದ್ ಅವರು ಅಟ್ಲೀಸ್ಟ್ ಒಂದಿನಕ್ಕಾದ್ರೂ ಅವ್ರು ಕಮಿಷನರ್ ಆಗಿ ಮುಂದುವರಿಬೇಕು. ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಮತ್ತೆ ರಾಜೀನಾಮೆ ಮಕ್ಕದ ಮೇಲೆ ಬಿಸಾಕ್ ಬರಬೇಕು ಸ್ವಾಭಿಮಾನದಲ್ಲಿ. ಸ್ವಾಭಿಮಾನ, ನಾವು ಯಾರು ಅವರು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದವರಾಗಿ ಸ್ವಾಭಿಮಾನಕ್ಕೆ, ಬಲಿದಾನಕ್ಕೆ, ತ್ಯಾಗಕ್ಕೆ ಹೆಸರಾದಂಥವ್ರು ಅವರು. ಅವ್ರಿಗೆ ಸರ್ಕಾರ ತಪ್ಪಿತ್ತು, ಸಿಎಂ ಅವ್ರು ತಪ್ಪಿದ್ದು ಗೊತ್ತಿದ್ದನು ಸ್ವಾಮಿ ನಿಷ್ಠೆಯಿಂದ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದಾರೆ. ನನ್ನ ತಪ್ಪಿಲ್ಲ ಅಂತ ಯಾವತ್ತೂ ಹೇಳ್ತಾ ಇಲ್ಲ ಅವರು. ಇದನ್ನೇ ಬಂಡವಾಳ ಮಾಡ್ಕೊಂಡಿರೋ ಕಾಂಗ್ರೆಸ್ ಸರ್ಕಾರ ದಲಿತ ಅಧಿಕಾರಿಗಳನ್ನು ಹತ್ತಿಕ್ಕೋ ಕೆಲಸ ಮಾಡ್ತಾ ಇದೆ. ಆದ್ರಿಂದ ಯಾರ್ಯಾರು ಅಮಾನತ್ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ, ಈ ಕೂಡಲೇ ಅವರ ಅಮಾನತು ರದ್ದುಗೊಳಿಸಿ ಅವ್ರನ್ನ ಯಾವ ಹುದ್ದೆಯಲ್ಲಿ ಅದೇ ಹುದ್ದೆಯಲ್ಲಿ ಮುಂದುವರಿಸಬೇಕು. ಆ ಅಧಿಕಾರಿಗಳು ಇಷ್ಟಪಟ್ಟರೆ ಮುಂದುವರಿಲಿ, ಇಲ್ದಿದ್ರೆ ರಾಜೀನಾಮೆ ಬಿಸಾಕಿ ಸ್ವಾಭಿಮಾನ ಮೆರೀಲಿ ಅಂತೇಳಿ ನಮ್ಮ ಆಗ್ರಹ ಮಾಡ್ತೀವಿ.